ಎಲ್ಲರಿಗೂ ನಮಸ್ಕಾರ. Namaste to all. We are learning Kannada through a story. There was the beggar and the king. So what happened? The king had come and then he has to go to the temple. Here the beggar is waiting. If at all king can actually see me, if he can help me, like that he is thinking. Let's see what's actually going to happen in the next portion. First, let me say the story today, the part 3. Tomorrow, part 4 will conclude the story. Raja devasthana da kaDe bartaa iddane. Innenu devasthanada oLagaDe hOgabEku ashTaralli Raajana gamana ee bhikshukana mEle bittu. ರಾಜ ಮೆಲ್ಲನೆ ಮೆಲ್ಲಗೆ ಭಿಕ್ಷುಕನ ಕಡೆಗೆ ಒಂದೊಂದೇ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡ್ದ. ಈಗ ಭಿಕ್ಷುಕನಿಗೆ ನಂಬಿಕೆ ಹೆಚ್ಚಾಯಿತು. ಭಗವಂತ ನನ್ನ ಕಡೆಗೆ ಬರ್ತಾ ಇದ್ದಾನೆ, ಇನ್ನು ನನ್ನ ಜೀವನ ಬದಲಾಗೋದ್ರಲ್ಲಿ ಏನೂ ಅನುಮಾನ ಇಲ್ಲ ಅಂತ ಅಂದ್ಕೊಂಡ. ನಾನು ಇವತ್ತಿನಿಂದ ಸುಖ ಸಂಪತ್ತು ಎಲ್ಲವನ್ನೂ ಪಡೆಯುತ್ತೇನೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ. ಅಷ್ಟರಲ್ಲಿ ರಾಜ ಬಂದು ಭಿಕ್ಷುಕನ ಮುಂದೆ ನಿಂತಿದ್ದಾನೆ, ನಿಂತ್ಕೊಂಡಿದ್ದಾನೆ. ರಾಜ ತನಗೆ ಬಂಗಾರದ ನಾಣ್ಯಗಳ ಗಂಟನ್ನು ಕೊಡ್ತಾನೆ, ಇನ್ನೇನು ತಾನು ಕೈ ಚಾಚಬೇಕು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ರಾಜ ಭಿಕ್ಷುಕನ ಮುಂದೆ ಕೈಯನ್ನು ಚಾಚಿದ. ಭಿಕ್ಷುಕನಿಗೆ ಒಂದು ಕ್ಷಣ ಏನೂ ತೋಚಲಿಲ್ಲ, ತಬ್ಬಿಬ್ಬಾದ. ಭಿಕ್ಷುಕನ ಮುಂದೆ ಹಣದ ಚೊಂಬು ಇತ್ತು. ರಾಜ ಭಿಕ್ಷುಕನನ್ನು ಕೇಳ್ದ, ಈ ಚೊಂಬಿನಲ್ಲಿ ಏನಿದೆ ಅಂತ. ಕಾಸು ಇದೆ ಸ್ವಾಮಿ. ಸರಿ, ನನಗೆ ಕಾಸು ಬೇಕು, ಕೊಡ್ತೀಯಾ? ಕೊಡು ಅಂತ ರಾಜ ಕೇಳಿದ. ಇದನ್ನು ಕೇಳಿಸ್ಕೊಂಡು ಭಿಕ್ಷುಕನ ಕನಸುಗಳು ಎಲ್ಲ ನುಚ್ಚು ನೂರಾಗಿ ಹೋಯಿತು. ನಾನು ರಾಜನ ಹತ್ರ ಭಿಕ್ಷೆ ಬೇಡಬೇಕು ಅಂತ ಅಂದ್ಕೊಂಡು ಇದ್ದೆ, ರಾಜನೇ ನನ್ನ ಹತ್ರ ಹಣ ಕೇಳ್ತಾ ಇದ್ದಾನೆ. ಇನ್ನು ಈ ರಾಜ ನನ್ನ ಬಡತನವನ್ನು ದೂರ ಮಾಡ್ತಾನಾ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ.
ಭಿಕ್ಷುಕ ಸ್ವಲ್ಪ ಯೋಚನೆ ಮಾಡ್ದ, ಮತ್ತು ಹಣದ ಚೊಂಬಿನಲ್ಲಿ ಕೈ ಹಾಕ್ದ. ಚೊಂಬಿನಲ್ಲಿ ಹುಡುಕಿ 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 ಒಂದು ಚಲಾವಣೆ ಆಗದ ಹಳೆಯ ನಾಣ್ಯವನ್ನು ಹೊರಗೆ ತೆಗೆದ, ಹೊರಗಡೆ ತೆಗೆದ. ತೆಗೆದು ಅದನ್ನು ಮತ್ತೆ ಮತ್ತೆ ನೋಡ್ದ. ಆಮೇಲೆ ಆ ನಾಣ್ಯವನ್ನು ರಾಜನ ಕೈಯಲ್ಲಿ ಕೊಟ್ಟ. ರಾಜ ನಾಣ್ಯವನ್ನು ಗಮನಿಸಿದ. ಅದು ಚಲಾವಣೆ ಆಗದ ನಾಣ್ಯ ಅಂತ ರಾಜನಿಗೆ ಗೊತ್ತಾಯಿತು. ರಾಜ ಭಿಕ್ಷುಕನನ್ನು ನೋಡಿ ಮುಗುಳ್ನಕ್ಕ. ಆ ನಾಣ್ಯವನ್ನು ಮತ್ತೆ ಭಿಕ್ಷುಕನ ಕೈಗೆ ಕೊಟ್ಟುಬಿಟ್ಟ. ಭಿಕ್ಷುಕನ ಮುಂದೆ ಇದ್ದ ಚೊಂಬನ್ನು ಕೈಯಲ್ಲಿ ತಗೊಂಡು ಅದರಲ್ಲಿ ಏನೋ ಹಾಕದ. ಏನು ಹಾಕದ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಅದು ಕೇವಲ ರಾಜನ ಒಬ್ಬ ಮಂತ್ರಿಯ ಗಮನಕ್ಕೆ ಮಾತ್ರ ಬಂತು. ನಂತರ ದೇವಸ್ಥಾನದ ಒಳಗಡೆ ಹೋದ. ಪೂಜೆ ಆದ ನಂತರ ಹೊರಗಡೆ ಬಂದ. ರಥದ ಕಡೆಗೆ ಹೋಗೋದಕ್ಕೆ ಮುಂಚೆ ಆರ್ ಹೊರಡುವ ಮುನ್ನ ನೆರೆದಿದ್ದ ಎಲ್ಲ ಜನರಿಗೂ ವಂದಿಸಿದ, ಆರ್ ನಮಸ್ಕಾರ ಮಾಡ್ದ. ಭಿಕ್ಷುಕನನ್ನು ನೋಡ್ದ, ನೋಡಿ ಮುಗುಳ್ನಕ್ಕ. ನಂತರ ರಥವನ್ನು ಏರಿದ, ಆರ್ ಹತ್ತಿದ. ರಥವು ಅರಮನೆಯ ಕಡೆ ಹೊರಟಿತು, ಆರ್ ಹೊರಡಿತು. ಅಲ್ಲಿ ನೆರೆದಿದ್ದ ಎಲ್ಲ ಜನರು ತಮ್ಮ ತಮ್ಮ ಮನೆಯ ಕಡೆ ಹೊರಟರು. That was the story. Let's see how we can understand word by word. Okay, so very easy, you can get it, but it takes some time to register the words in the mind. Let me see if time permits, I'll do this story using Hindi also. Okay, so that can actually help you all. Raja devasthana da kaDe bartaa iddane. Raja is bartaa iddane, is coming. Devasthana da kaDe, towards the temple. Raja is coming towards the temple. Innenu devasthanada oLagaDe hOgabEku. That means as he was about to enter the temple, ashTaralli, by then, okay, so ರಾಜನ ಗಮನ, the Kings attention, ಈ ಭಿಕ್ಷುಕನ ಮೇಲೆ ಬಿತ್ತು. Fell on this beggar, that is, king's attention fell on this beggar. ರಾಜ ಮೆಲ್ಲಗೆ ಭಿಕ್ಷುಕನ ಕಡೆಗೆ ಒಂದೊಂದೇ ಹೆಜ್ಜೆ ಹಾಕತೊಡಗಿದ, ಆರ್ ಹಾಕೋದಕ್ಕೆ ಶುರು ಮಾಡ್ದ. That means the king slowly began to take steps towards the beggar. ಒಂದೊಂದೇ ಹೆಜ್ಜೆ, ಒನ್ ಬೈ ಒನ್ ಸ್ಟೆಪ್ ಹಾಕೋದಕ್ಕೆ, ಡಾಲ್ನೆ ಕೆ ಲಿಯೆ, ಟು ಪುಟ್, ಶುರು ಮಾಡ್ದ. He started. ಈಗ ಭಿಕ್ಷುಕನಿಗೆ ನಂಬಿಕೆ ಹೆಚ್ಚಾಯಿತು. That means now the beggar's faith increased. ಭಗವಂತ ನನ್ನ ಕಡೆಗೆ ಬರ್ತಾ ಇದ್ದಾನೆ, God is coming towards me, ಇನ್ನು ನನ್ನ ಜೀವನ ಬದಲಾಗುತ್ತೆ ಅನ್ನೋದರಲ್ಲಿ ಆರ್ ಬದಲಾಗೋದ್ರಲ್ಲಿ ಏನೂ ಅನುಮಾನ ಇಲ್ಲ. That means so now there is no doubt that my life will change. Okay, so ನಾನು ಇವತ್ತಿನಿಂದ ಸುಖ ಸಂಪತ್ತು ಎಲ್ಲವನ್ನೂ ಪಡಿತೀನಿ ಆರ್ ಪಡೆಯುತ್ತೇನೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ. ಅಂದ್ಕೊಂಡ means he felt. Okay, so I will attain happiness and wealth from today, like that he thought in his mind. Okay, ಅಂದ್ಕೊಂಡ means he felt. ಅಷ್ಟರಲ್ಲಿ, by then, okay, so meanwhile, ಅಷ್ಟರಲ್ಲಿ ರಾಜ ಬಂದು ಭಿಕ್ಷುಕನ ಮುಂದೆ ನಿಂತಿದ್ದಾನೆ. ನಿಂತಿದ್ದಾನೆ, we can say, or ನಿಂತ್ಕೊಂಡಿದ್ದಾನೆ. Raja is standing, king is standing. So meanwhile the king stood in front of the beggar, as beggar is keep thinking about the wealth which is going to come. ರಾಜ ನನಗೆ, we can use it as even ತನಗೆ also when we are telling the stories. ರಾಜ ತನಗೆ ಬಂಗಾರದ ನಾಣ್ಯಗಳ ಗಂಟನ್ನು ಕೊಡ್ತಾನೆ. Raja is going to give to the beggar what? The golden coins bunch. ಇನ್ನೇನು ತಾನು ಕೈ ಚಾಚಬೇಕು. So as he was supposed to stretch his hand, but what happened ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ, like that actually by the time he thought about like that, what king did, ರಾಜ ಭಿಕ್ಷುಕನ ಮುಂದೆ ಕೈಯನ್ನು ಚಾಚಿದ. ಚಾಚಿದ, he stretched. Raja stretched his hand in front of Bhikshuk. Okay, so this is not the one actually which Bhikshuk expected.
The king stretched out his hand in front of the beggar. ಭಿಕ್ಷುಕನಿಗೆ ಒಂದು ಕ್ಷಣ ಏನೂ ತೋಚಲಿಲ್ಲ. ತಬ್ಬಿಬ್ಬಾದ. What is ತಬ್ಬಿಬ್ಬಾದ? So this nothing but actually like we can feel like bewildered. Okay, for a moment the beggar was bewildered and didn't know what to think, okay, what to do. ಭಿಕ್ಷುಕನ ಮುಂದೆ ಹಣದ ಚೊಂಬು ಇತ್ತು. So there was a bowl of money in front of the beggar. ರಾಜ ಭಿಕ್ಷುಕನನ್ನು ಕೇಳಿದ. ರಾಜ ಆಸ್ಕ್ಡ್, ಕೇಳಿದ ಮೀನ್ಸ್ ಆಸ್ಕ್ಡ್. ಈ ಚೊಂಬಿನಲ್ಲಿ ಏನಿದೆ ಅಂತ. What is there in this bowl, like that he asked. ಕಾಸು ಇದೆ ಸ್ವಾಮಿ. ಕಾಸು is actually pie or the coin, but notes we say ರೂಪಾಯಿ ಆರ್ ಹಣ we can apply for together, we can say ಹಣ, ನೋ ಪ್ರಾಬ್ಲಮ್. ಕಾಸು ಇದೆ ಸ್ವಾಮಿ. "Money is there, sir," replied by beggar. ಸರಿ, ನನಗೆ ಕಾಸು ಬೇಕು, ಕೊಡ್ತೀಯಾ? Fine, I want money, will you give me ಅಂತ ರಾಜ ಕೇಳಿದನು, ಕೇಳ್ದ. Like that king asked. ಇದನ್ನು ಕೇಳಿಸ್ಕೊಂಡು, ಹಿಯರಿಂಗ್ this, ಭಿಕ್ಷುಕನ ಕನಸುಗಳು ಎಲ್ಲ ನುಚ್ಚು ನೂರಾಗಿ ಹೋಯಿತು. What is that mean? Hearing this, the beggar's dreams were shattered. Okay, so ನುಚ್ಚು, you know where we actually say ನುಚ್ಚು? ನುಚ್ಚು ನೂರು, that means the thousand pieces, like that we say, that is ನುಚ್ಚು ನೂರು. But ನುಚ್ಚು, there is one more meaning. The rice, you know, am I right? The pieces of the rice is actually also called ನುಚ್ಚು. ನುಚ್ಚು ನೂರಾಗಿ ಹೋಯಿತು. ನಾನು ರಾಜನ ಹತ್ರ ಭಿಕ್ಷೆ ಬೇಡಬೇಕು. I have to actually stretch my hand and then so ask something. I thought I would ask the king for alms, but king himself is asking me for money. ನಾನು ರಾಜನ ಹತ್ರ, that means with king, ಭಿಕ್ಷೆ ಬೇಡಬೇಕು ಫಾರ್ ಆರ್ಮ್ಸ್ ಅಂತ ಅಂದ್ಕೊಂಡಿದ್ದೆ. Like that I had felt. ಆದರೆ ಬಟ್ ರಾಜನೇ ನನ್ನ ಹತ್ರ ಹಣ ಕೇಳ್ತಾ ಇದ್ದಾನೆ. King only is actually asking money with me. ಕೇಳ್ತಾ ಇದ್ದಾನೆ, is asking. ಇನ್ನು then ಈ ರಾಜ ನನ್ನ ಬಡತನವನ್ನು ದೂರ ಮಾಡ್ತಾನಾ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ. He thought into himself, will this king alleviate my poverty?
ಭಿಕ್ಷುಕ ಸ್ವಲ್ಪ ಯೋಚನೆ ಮಾಡ್ದ. He thought for a while. ಮತ್ತೆ then ಹಣದ ಚೊಂಬಿನಲ್ಲಿ ಕೈ ಹಾಕದ. He put his hand into the bowl of money. So the beggar thought for a moment and put his hand into the bowl of money. ಚೊಂಬಿನಲ್ಲಿ, in that bowl, ಹುಡುಕಿ ಹುಡುಕಿ, searched and searched. After searching, ಚಲಾವಣೆ ಆಗದ, that means the worthless coin which cannot actually run, such kind of coin he searched. He searched and searched and pulled out an old and worthless coin. Worthless coin. ಚೊಂಬಿನಲ್ಲಿ ಹುಡುಕಿ ಹುಡುಕಿ ಒಂದು ಚಲಾವಣೆ ಆಗದ ಹಳೆಯ ನಾಣ್ಯವನ್ನು ಹೊರಗೆ ತೆಗೆದ. ತೆಗೆದ ಮೀನ್ಸ್ he removed. ಹೊರಗೆ is outside. We can even say ಹೊರಗಡೆ ತೆಗೆದ. ಹಿ ತೆಗೆದು, that means after removing, ಅದನ್ನು ಟು that ಮತ್ತೆ ಮತ್ತೆ ನೋಡ್ದ. Again and again he saw that coin. ಆಮೇಲೆ ಆ ನಾಣ್ಯವನ್ನು ರಾಜನ ಕೈಯಲ್ಲಿ ಕೊಟ್ಟ. What is ಕೊಟ್ಟ? He gave. Okay, so he saw again and again. He looked at it repeatedly and then gave it to the king. ಕೊಟ್ಟ, he gave. ರಾಜ ನಾಣ್ಯವನ್ನು ಗಮನಿಸಿದ. What is ಗಮನಿಸಿದ? He observed. ಅದು ಚಲಾವಣೆ ಆಗದ ನಾಣ್ಯ ಅಂತ ರಾಜನಿಗೆ ಗೊತ್ತಾಯಿತು. Okay, so the king looked at the coin and realised it was worthless. ಗೊತ್ತಾಯಿತು, he understood. ರಾಜ ಭಿಕ್ಷುಕನನ್ನು ನೋಡಿ ಮುಗುಳ್ನಕ್ಕ. ಆ ನಾಣ್ಯವನ್ನು ಮತ್ತೆ ಭಿಕ್ಷುಕನ ಕೈಗೆ ಕೊಟ್ಟುಬಿಟ್ಟ. So what is that mean? The king smiled and gave the coin back to the beggar without opening the mouth. If we give smile, that is called ಮುಗುಳ್ನಗೆ or ಮುಗುಳ್ನಗದ or ಮುಗುಳ್ನಕ್ಕ. Okay, he gave smile. ಭಿಕ್ಷುಕನ ಮುಂದೆ ಇದ್ದ ಚೊಂಬನ್ನು ಕೈಯಲ್ಲಿ ತಗೊಂಡು ಆರ್ ತೆಗೆದುಕೊಂಡು ಅದರಲ್ಲಿ ಏನೋ ಹಾಕದ. ಏನು ಹಾಕದ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಅದು ಕೇವಲ ರಾಜನ ಒಬ್ಬ ಮಂತ್ರಿಯ ಗಮನಕ್ಕೆ ಮಾತ್ರ ಬಂತು.
ಭಿಕ್ಷುಕನ ಮುಂದೆ ಇದ್ದ, ಇದ್ದ ಮೀನ್ಸ್ which was there, ಚೊಂಬನ್ನು ಕೈಯಲ್ಲಿ ತಗೊಂಡು, he took and the king took the bowl that was in front of the beggar and put something, ಏನೋ ಹಾಕ್ದ ಅದರ ಒಳಗಡೆ, ಇನ್ it. Nobody knew, ಯಾರಿಗೂ ಗೊತ್ತಿಲ್ಲ, ಆರ್ ಯಾರಿಗೂ ಗೊತ್ತಾಗಲಿಲ್ಲ, what it was, ಅದು ಏನದು ಅಂತ. Only one of his minister noticed, ಅವನ ಒಬ್ಬ ಮಂತ್ರಿ ಮಾತ್ರ ಇದನ್ನು, that means to this, ಗಮನಿಸಿದ. He noticed. So have written the story and pasted in the description box. Please look into it, that actually help you. ನಂತರ then later ದೇವಸ್ಥಾನದ ಒಳಗಡೆ ಹೋದ. He went inside the temple. ಪೂಜೆ ಆದ ನಂತರ, ಆಫ್ಟರ್ ಕಂಪ್ಲೀಷನ್ ಆಫ್ ಪೂಜಾ, ಹೊರಗಡೆ ಬಂದ. He came out, outside, ಹೊರಗಡೆ ಔಟ್ಸೈಡ್, ಹೊರಗೆ out. Then the king entered in the temple. After the worship was over, he came out. ರಥದ ಕಡೆಗೆ ಹೋಗೋದಕ್ಕೆ ಮುಂಚೆ, just before he go towards the chariot, before heading towards the chariot, he bowed to all the gathered people. ರಥದ ಕಡೆಗೆ ಹೋಗೋದಕ್ಕೆ ಮುಂಚೆ ಆರ್ ಹೊರಡುವ ಮುನ್ನ also we can say, okay, theoretically, ಎಲ್ಲ ಜನರಿಗೂ ವಂದಿಸಿದ. ವಂದಿಸು is nothing but ನಮಸ್ಕಾರ ಮಾಡು. ವಂದಿಸಿದ. ಭಿಕ್ಷುಕನನ್ನು ನೋಡ್ದ. He saw the beggar, he saw to the beggar. ಭಿಕ್ಷುಕನನ್ನು ನೋಡ್ದ, ನೋಡಿ ಮುಗುಳ್ನಕ್ಕ. He smiled. ನಂತರ ಆರ್ ಆಮೇಲೆ ರಥವನ್ನು ಏರಿದ ಆರ್ ರಥವನ್ನು ಹತ್ತಿದ. He climbed. Okay, he saw the beggar, smiled and then climbed into the chariot. ರಥವು ಅರಮನೆಯ ಕಡೆ ಹೊರಟಿತು. The chariot headed towards the palace. ರಥ ಅರಮನೆಯ ಕಡೆ ಹೊರಟಿತು. ನೆರೆದಿದ್ದ ಎಲ್ಲ ಜನರು, the people who all the people gathered, the people who all gathered, ನೆರೆದಿದ್ದ ಎಲ್ಲ ಜನರು ತಮ್ಮ ತಮ್ಮ there there ಮನೆಯ ಕಡೆ ಹೊರಟರು. They all actually left towards their house. So this is the part 3. We'll conclude the part 4 tomorrow, and you can see what is the conclusion if you are going to get it in the part 4. So let's meet tomorrow. ಎಲ್ಲರಿಗೂ ನಮಸ್ಕಾರ. I hope you are liking this story. Namaste to all. If you haven't subscribed our channel, please subscribe our channel. And also we do conduct online classes for spoken Kannada, and one morning batch is going to commence from 5th of July.
2024, Monday, Wednesday, Friday from 11 to 12, and the evening batch would be commencing from 15th of July. It's 8 to 9 p.m. on Tuesday, Thursday and Saturdays. So that is commencing from 15th of July. If you need any more details of the classes, please do contact me at, you can WhatsApp me at 93418 95618, 93418 95618. ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಟು ಆಲ್.